ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಅತಿ ಮುಖ್ಯವಾಗಿ ವರಮಹಾಲಕ್ಷ್ಮೀ ಹಬ್ಬಕ್ಕೆ ಏನೆಲ್ಲ ಸಿದ್ಧತೆಯನ್ನು ಮಾಡ್ಕೋಬೇಕು ಅಂತ ತಿಳಿಸ್ತಾ ಇದ್ದೀನಿ, ಮತ್ತು ಮಡ್ಲಕ್ಕಿ ಯಾವ ರೀತಿ ಕಟ್ಟಬೇಕು ಅಂತಲೂ ಕೂಡ ತಿಳಿಸ್ತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ಮಡ್ಲಕ್ಕಿನ ದೇವ್ರಿಗೆ ಅಂತಲೇ ಕಟ್ತೀವಿ ಅಲ್ವಾ? ಈ ರೀತಿ ತಾಂಬೂಲವನ್ನು ನೀವು ಈ ಥರ ಸಂದರ್ಭದಲ್ಲೂ ಕೂಡ ನೀವು ಉಪಯೋಗಿಸ್ಕೋಬೋದು, ತುಂಬಾ ಒಳ್ಳೆಯದಾಗುತ್ತೆ. ಬನ್ನಿ ಇವಾಗ ಇದ್ರ ಬಗ್ಗೆ ಎಲ್ಲನೂ ಕೂಡ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇಲ್ಲಿ ನೀವು ನೋಡ್ತಿರೋ ಅಂಥದ್ದು ಹಸಿರು ಗಾಜಿನ ಬಳೆ. ವರಮಹಾಲಕ್ಷ್ಮೀ ಹಬ್ಬಕ್ಕೆ ಮಡ್ಲಕ್ಕಿಗೆ ಆಗಿರ್ಬೋದು, ತಾಂಬೂಲ ಕೊಡೋದಕ್ಕೆ ಆಗಿರ್ಬೋದು, ತುಂಬಾ ಉಪಯೋಗ ಬರುತ್ತೆ ಈ ರೀತಿ ನಾವು ತಗೊಳ್ಳೋದ್ರಿಂದ. ನೀವು ಒಂದು ಡಜನ್ ಬಳೆನ ಮಾಮೂಲಿ ಬಳೆ ಶಾಪ್ನಲ್ಲೆಲ್ಲ ಕೇಳಿ ನೋಡಿ, ಅದ್ರ ಪ್ರೈಸ್ಗೂ ಇಲ್ಲಿ ನಾನು ತೋರಿಸ್ತಿರೋ ಪ್ರೈಸ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ನಾನು ಒಂದು 3 ವರ್ಷದಿಂದ ಇದೇ ರೀತಿಯೇ ತೊಗೊಂಡ್ಬಿಡ್ತೀನಿ. ನನಗಂತೂ ಇದು ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸ್ ಇದು. ಇದ್ರ ಬೆಲೆ ಬಂದು ಕೇವಲ 180 ರೂಪಾಯಿ ಅಷ್ಟೇ. ಒಂದು ಡಜನ್ಗೆ ಇಲ್ಲಿ ನಮ್ಮನೆ ಹತ್ರ ಎಲ್ಲ 30 ರೂಪಾಯಿ ತೊಗೊತಾರೆ. ಈ ಒಂದು ಸೆಟ್ನಲ್ಲಿ 20 ಡಜನ್ ಮೇಲೇ ಇದೆ ಇದು. ಇದರಲ್ಲಿ ಒಂದು 10ರಿಂದ ಒಂದು 15 ಬಳೆ ಒಡೆದೋಗಿರುತ್ತೆ ಅಷ್ಟೇ, ಆದರೆ ಇನ್ನು ಮಿಕ್ಕಿದೆಲ್ಲ ಚೆನ್ನಾಗೇ ಇರುತ್ತೆ. ನಮಗಂತೂ ಇದು ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸ್ ಇದು. ನಾನು ಯಾಕೆ ಈ ರೀತಿ ತೊಗೊತೀನಿ ಅಂತ ಅಂದರೆ, ನನಗೆ ತುಂಬಾ ಬಳೆ ಅವಶ್ಯಕತೆ ಇರುತ್ತೆ. ಅದೇನಪ್ಪ ಅಂದರೆ, ಈಗ ವರಮಹಾಲಕ್ಷ್ಮೀ ಹಬ್ಬಕ್ಕೆ ಆಗಿರ್ಬೋದು, ಗೌರಿ ಗಣೇಶ ಹಬ್ಬಕ್ಕೆ ಆಗಿರ್ಬೋದು, ಮತ್ತು ತಾಂಬೂಲಕ್ಕೆ ಬರೋರಿಗೆ ಕೊಡೋದಕ್ಕೆ ಆಗಿರ್ಬೋದು, ಮತ್ತು ಇನ್ನು ನಮ್ಮ ಮನೆ ಹತ್ರ ಎಲ್ಲ ಅಣ್ಣಮ್ಮ ಮಾರಮ್ಮ ಕೂರಿಸಿದಾಗ ಅವ್ರಿಗೆ ಮಡ್ಲಕ್ಕಿ ಕೊಡೋದಕ್ಕೆ, ಇನ್ನು ವರ್ಷಕ್ಕೊಂದ್ಸಲಿ ಮನೆ ದೇವ್ರಿಗೆ ಹೋಗ್ಬೇಕಾದ್ರೆ ಅಮ್ಮನವ್ರಿಗೆ ಮಡ್ಲಕ್ಕಿ ಕೊಡೋದಕ್ಕೆ, ಇನ್ನು ನವರಾತ್ರಿ ಸಮಯದಲ್ಲೂ ಕೂಡ ದುರ್ಗಾದೇವಿಗೆ ಮಡ್ಲಕ್ಕಿ ಕೊಡೋದಕ್ಕೆ, ಈ ರೀತಿ ನಾವು ತಗೊಳ್ಳೋದ್ರಿಂದ ನಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಈ ಗಾಜಿನ ಬಳೆ ಬರೀ ಹಸಿರು ಬಳೆನೇ ಸಿಗೋದಿಲ್ಲ, ಕೆಂಪು ಬಳೆನೂ ಸಿಗುತ್ತೆ, ಮತ್ತು ಹಳದಿ ಬಣ್ಣದ್ದು ಸಿಗುತ್ತೆ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ದು ಬಳೆಗಳು ಸಿಗುತ್ತೆ. ಹಸಿರು ಗಾಜಿನ ಬಳೆನೇ ತಗೋಬೇಕು ಅಂತ ಏನಿಲ್ಲ, ನೀವು ಕೆಂಪು ಗಾಜಿನ ಬಳೆ ಮತ್ತು ಹಳದಿ ಬಣ್ಣದ ಬಳೆ ಯಾವುದಾದ್ರೂ ಸರಿ ತಗೋಬೋದು. ಕಪ್ಪು ಬಣ್ಣದ ಗಾಜಿನ ಬಳೆ ಬಿಟ್ಬಿಟ್ಟು ಇನ್ನು ಯಾವುದಾದ್ರೂ ಬಣ್ಣದ ಗಾಜಿನ ಬಳೆನ ತಗೋಬೋದು. ನನಗೂ ಕೂಡ ಅಷ್ಟೇ, ನನಗೆ ಗಾಜಿನ ಬಳೆ ಅಂದ್ರೆ ತುಂಬಾ ಇಷ್ಟ. ನಾನು ಕೂಡ ಅಷ್ಟೇ ಪ್ರತಿದಿನ ಕೂಡ ಇದೇ ರೀತಿಯೇ ಹಸಿರು ಗಾಜಿನ ಬಳೆನೇ ಹಾಕೊಂಡಿರೋದು. ನೀವಿಲ್ಲಿ ನೋಡ್ತಿರ್ಬೋದು ನನ್ನ ಕೈನ, ನಾನು ಹಾಕೊಂಡಿರೋದು ಕೂಡ ಹಸಿರು ಗಾಜಿನ ಬಳೆನೇ. ಇನ್ನು ನನ್ನ ಹತ್ರ ಕೆಂಪು ಗಾಜಿನ ಬಳೆ ಮತ್ತು ಹಳದಿ ಬಣ್ಣದ ಬಳೆನೂ ಕೂಡ ಇದೆ. ನಾನು ಅವಾಗವಾಗ ಚೇಂಜ್ ಮಾಡ್ತಾ ಇರ್ತೀನಿ. ನಾನು ಈ ಬಳೆಗೆ 180 ರೂಪಾಯಿ ಕೊಟ್ಟಿದ್ದೀನಿ. ಇದು ನಿಮಗೂ ಚೀಪ್ ಅನಿಸುತ್ತಾ? ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮಡ್ಲಕ್ಕಿಗೆ ಯಾವ್ಯಾವ ವಸ್ತುಗಳು ಬೇಕು ಮತ್ತು ಅದನ್ನು ಹೇಗೆ ಕಟ್ಟೋದು, ಅದರಿಂದ ಇನ್ನೂ ಯಾವ್ಯಾವ ಕೆಲಸಗಳಿಗೆ ನಾವು ಉಪಯೋಗಿಸ್ಕೋಬೋದು ಅಂತ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ.
ಮೊದಲನೇದಾಗಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಇವಾಗ ಆಗ್ಲೇ ನೀವು ತಿಳ್ಕೊಂಡಿರ್ತೀರ. ನಿಮ್ಮ ಮನೆಯಲ್ಲಿ ಯಾವುದಿದೆ ಅದನ್ನು ನೋಡ್ಕೊಳ್ಳಿ, ಯಾವುದಿಲ್ಲ ಅದನ್ನು ಮಾತ್ರ ತಗೊಳ್ಳಿ. ಇದನ್ನು ಒಂದ್ಸಲ ತಂದಿಟ್ಕೊಂಡ್ಬಿಟ್ರೆ ಅದನ್ನು ಪ್ರತಿ ಸಲ ಉಪಯೋಗಿಸ್ತಾ ಇರ್ಬೋದು. ಇನ್ನು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಎಲ್ಲನೂ ಕೂಡ ನೀವು 6 ಸಂಖ್ಯೆನಲ್ಲೇ ಇಡಬೇಕಾಗುತ್ತೆ. ಇದ್ರ ಜೊತೆಗೆ 6 ಖರ್ಜೂರ, 6 ಬಾದಾಮಿ, 6 ಏಲಕ್ಕಿ, 6 ಲವಂಗ ಇದಿಷ್ಟೂ ಕೂಡ ಒಂದು ಬಟ್ಲಲ್ಲಿ ಹಾಕಿ ನೀವು ಏನು ವರಮಹಾಲಕ್ಷ್ಮಿನ ಕೂರಿಸ್ತೀರಲ್ಲ ಆ ಕಳಶದ ಅಕ್ಕಪಕ್ಕ ಇಡೋದು ಅಥವಾ ಮುಂಭಾಗದಲ್ಲಾದರೂ ಇಡ್ಬೋದು. ಆ ರೀತಿ ನೀವು ಜೋಡಿಸ್ಕೋಬೋದು. ಇನ್ನು 33 ಕಾಯಿನ್ಸ್ಗಳನ್ನ ಇಡಬೇಕಾಗುತ್ತೆ. ಚಿಲ್ಲರೆ ಕಾಸಂದರೆ ಅದು ಲಕ್ಷ್ಮೀ ಸ್ವರೂಪ. ಇನ್ನು 33 ಯಾಕಂತ ಅಂದರೆ 3 3 ಕೂಡಿದ್ರೆ 6 ಆಗುತ್ತೆ. ಇದು ಲಕ್ಷ್ಮಿಗೆ ಪ್ರಿಯವಾದ ಸಂಖ್ಯೆ, ಲಕ್ಕಿ ನಂಬರ್ ಅಂತಲೇ ಹೇಳ್ಬೋದು. ಸಂಖ್ಯಾಶಾಸ್ತ್ರದ ಪ್ರಕಾರ ಕೂಡ ಇದು ಒಂದು ತುಂಬಾನೇ ಶಕ್ತಿ ಇರುವಂಥ ಸಂಖ್ಯೆ. ನಾವು 33ನ್ನೇ ಯಾಕೆ ತಗೋಬೇಕು, ನಾವು 6 ಸಂಖ್ಯೆನಲ್ಲೂ ಇಡ್ಬೋದಲ್ವಾ ಅಂತ ಅಂದರೆ ಬರೀ 6 ಕಾಯಿನ್ ಕೂಡ ಇಡ್ಬೋದಲ್ವಾ ಅಂತಲೂ ಕೇಳ್ಬೋದು ನೀವು. ನಾವು ಗೋಮಾತೆ ಆದ ಹಸುವಿನಲ್ಲಿ 33 ಕೋಟಿ ದೇವತೆಗಳಿದ್ದಾರೆ ಅಂತ ನಂಬಿತೀವಿ ಮತ್ತು ಪೂಜೆನೂ ಮಾಡ್ತೀವಿ. ನಾವು ಹಸುವಿಗೆ ಒಂದು ನಮಸ್ಕಾರ ಮಾಡಿಕೊಂಡ್ರೂ ಸಾಕು, ಪೂಜೆ ಮಾಡಿದ್ರೂ ಸಾಕು, 33 ಕೋಟಿ ದೇವರುಗಳ ಆಶೀರ್ವಾದ ಸಿಗುತ್ತೆ. ಹಾಗೆ ಎಷ್ಟೋ ದೋಷಗಳು ನಿವಾರಣೆ ಆಗುತ್ತೆ. ನಾವು ಮಾಡುವಂಥ ಪೂಜೆ ಕೂಡ 33 ಕೋಟಿ ದೇವತೆಗಳಿಗೂ ಸಲ್ಲಿಸುತ್ತೆ. ಹಾಗೆ ನಾವು ಯಾವಾಗ ಲಕ್ಷ್ಮೀ ಪೂಜೆ ಮಾಡ್ತೀವೋ ಆವಾಗ ಹಸುಗೂ ಕೂಡ ಪೂಜೆ ಮಾಡಬೇಕು, ಗೋಪೂಜೆಗಳನ್ನು ಮಾಡಲೇಬೇಕು. ಎಲ್ಲರೂ ಮನೆ ಹತ್ತಿರನೂ ಕೂಡ ಹಸುಗಳು ಇರೋದಿಲ್ಲ, ಮತ್ತು ಎಲ್ಲರೂ ಹೋಗಿ ಪೂಜೆ ಮಾಡೋದಕ್ಕೂ ಆಗೋದಿಲ್ಲ. ಆ ಕಾರಣದಿಂದಲೇ ಲಕ್ಷ್ಮೀ ಸ್ವರೂಪವಾದ ಕಾಯಿನ್ಸ್ಗಳನ್ನ 33 ಸಂಖ್ಯೆನಲ್ಲಿ ಇಟ್ಬಿಟ್ಟು ನಾವು ಪೂಜೆ ಮಾಡಬೇಕು ಅನ್ನೋ ಒಂದು ನಂಬಿಕೆ. ಇನ್ನು ಕಾಯಿನ್ಸ್ಗಳನ್ನ ಯಾವುದೇ ಕಾರಣಕ್ಕೂ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಪ್ರತಿ ವರ್ಷ ಪೂಜೆ ಆದ ನಂತರ ಅದನ್ನು ಕ್ಯಾಶ್ ಬಾಕ್ಸ್ನಲ್ಲಿ ಇಡಬೇಕು. ಮತ್ತು ಯಾವಾಗ ಲಕ್ಷ್ಮೀ ಪೂಜೆ ಮಾಡ್ತೀರೋ ಆವಾಗ ಆ ಕಾಯಿನ್ಸ್ಗಳನ್ನ ಇಟ್ಬಿಟ್ಟು ಪೂಜೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಒಂದು ಮನೆಯಲ್ಲಿ ಧನ ಆಕರ್ಷಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಒಂದು ಬಟ್ಲಲ್ಲಿ ಈ ಕಾಯಿನ್ಸ್ಗಳನ್ನ ಹಾಕ್ಬಿಟ್ಟು ಇಡಬೇಕು. ಇನ್ನು ಕಳಶದ ಒಳಗಡೆ ಲಾವಂಚ ಬೇರನ್ನು ಕೂಡ ಹಾಕಬೇಕು. ಒಂದ್ಸಲ ತಗೊಂಡ್ರೆ ಸುಮಾರು ವರ್ಷ ಕೂಡ ಬರುತ್ತೆ. ಇದರ ಉಪಯೋಗ ಅಂತೂ ಅಷ್ಟಿಷ್ಟಲ್ಲ. ಇದು ಆಲ್ರೆಡಿ ನಾನು ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ, ಇದರಿಂದ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅಂತಲೂ ಕೂಡ. ಇನ್ನು ಇದ್ರ ಜೊತೆಗೆ ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಸೀರೆ ಅಥವಾ ಬ್ಲೌಸ್ ಪೀಸು. ನೀವು ತಟ್ಟೆಗೆ ಇಡುವಾಗ ಸೀರೆನಲ್ಲಿರುವ ಕವರ್ನ ತೆಗಿಬೇಕಾಗುತ್ತೆ. ಇದನ್ನು ಜಾವತ್ ಪೌಡರ್ ಅಂತಾರೆ. ಇದನ್ನು ದೀಪ ಹಚ್ಚುವಾಗ ಎಣ್ಣೆ ಒಳಗಡೆ ಸ್ವಲ್ಪ ಹಾಕೋಬೇಕು. ಅಂದರೆ ವರಮಹಾಲಕ್ಷ್ಮೀ ಹಬ್ಬದಲ್ಲಿ ನೀವು ದೀಪ ಹಚ್ಚಿರ್ತೀರಲ್ಲ, ಅದರೊಳಗಡೆ ಸ್ವಲ್ಪ ಸ್ವಲ್ಪ ಹಾಕೋಬೇಕು ಇದನ್ನು. ಅಥವಾ ನೀವು ದೇವ್ರಿಗೆ ಹೂನ ಮುಡ್ಸಿರ್ತೀರಲ್ಲ, ಅಲ್ಲಿ ಕೂಡ ಹಾಕೋದ್ರಿಂದ ಅಥವಾ ಉದುರಿಸೋದ್ರಿಂದ ತುಂಬಾ ಒಂದು ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ದೀಪದ ಒಳಗಡೆ ಹಾಕೊಳ್ಳೋದಕ್ಕಿಂತ ಹೂಗಳ ಮೇಲೆ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಇವಾಗ ನಾವು ದೇವಸ್ಥಾನಕ್ಕೆ ಹೋದಾಗ ಹೇಗೆ ನಮಗೆ ಆ ದೇವಸ್ಥಾನದ ಒಂದು ಪರಿಮಳ ಬರುತ್ತೆ ನೋಡಿ, ಆ ಫೀಲ್ ನಿಮಗೆ ವರಮಹಾಲಕ್ಷ್ಮೀ ಹಬ್ಬದಲ್ಲಿ ನೀವು ದೇವಿಗೆ ನೀವು ಏನು ಹೂನ ಮುಡಿಸಿರ್ತೀರಲ್ಲ ಅದ್ರ ಮೇಲೆ ಉದುರಿಸೋದ್ರಿಂದ ಅದೇ ಥರನೇ ಏನೋ ನಾವು ದೇವಸ್ಥಾನದಲ್ಲಿ ಇರೋ ಥರನೇ ಒಂದು ಪರಿಮಳ ಬರ್ತಾ ಇರುತ್ತೆ. ಮನೆ ತುಂಬ ಒಂದು ಘಮ ಘಮ ಅನ್ನೋ ಒಂದು ಪರಿಮಳ ಬರ್ತಾ ಇರುತ್ತೆ, ಆ ಫೀಲ್ ನಮಗಾಗುತ್ತೆ. ಇನ್ನು ಡ್ರೈ ಫ್ರೂಟ್ಸ್ಗಳು ಬೇಕು, ಬಾದಾಮಿ, ಗೋಡಂಬಿ, ಕಲ್ಸಕ್ಕರೆ ಮತ್ತು ಖರ್ಜೂರ, ದ್ರಾಕ್ಷಿ ಇದೆಲ್ಲನೂ ಕೂಡ ಬೇಕಾಗುತ್ತೆ. ಇನ್ನು ಅತಿ ಮುಖ್ಯವಾಗಿ ಬಟ್ಲು ಅಡಿಕೆ ಬೇಕು. ಇದನ್ನು ನೀವು ಮಡ್ಲಕ್ಕಿಗೆ ಅಂತಲೇ ಅಲ್ಲ, ನೀವು ತಾಂಬೂಲಕ್ಕೂ ಕೂಡ ಇದೇ ರೀತಿ ಈ ಅಡಿಕೆನ ಕೊಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ನೀವು ವ್ರತಗಳನ್ನ ಮಾಡಬೇಕಾದ್ರೂ ಕೂಡ ಅಷ್ಟೇ, ಮತ್ತು ಏನಾದರೂ ಮನೆಯಲ್ಲಿ ಪೂಜೆ ಇಟ್ಕೊಂಡಿದ್ರು ಕೂಡ ಅಷ್ಟೇ, ಆದಷ್ಟು ಈ ಅಡಿಕೆನ ಉಪಯೋಗಿಸಿ, ತುಂಬ ಅಂದರೆ ತುಂಬ ಒಳ್ಳೆಯದು. ನೀವು ಪೂಜೆ ಮಾಡೋದಕ್ಕೂ ಅಷ್ಟೇ, ಮತ್ತು ಯಾರಿಗಾರು ನೀವು ತಾಂಬೂಲ ಕೊಡೋದಕ್ಕಾದರೂ ಅಷ್ಟೇ, ಈ ಅಡಿಕೆನ ಕೊಡೋದ್ರಿಂದ ತುಂಬಾ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ನಾವೇನು ಇಟ್ಟಿರ್ತೀವಲ್ಲ ಅದ್ರ ಜೊತೆಗೆ 6 ಬಟ್ಲಡಿಕೆನೂ ಕೂಡ ಇಡಬೇಕು. ಇನ್ನು ಮಡ್ಲಕ್ಕಿ ಸಾಮಾನಂತೂ ಬೇಕೇ ಬೇಕು. ನೀವು ಇದನ್ನು ದೊಡ್ಡ ಸೈಜ್ದು ಕೂಡ ತೊಗೋಬೋದು. ನಮಗೆ ಕುಂಕುಮಕ್ಕೆ ಕೊಟ್ಟಿದ್ರೂ ಕೂಡ ಇದನ್ನು ನಾವು ಏನೂ ಮಾಡೋದಕ್ಕಾಗೋದಿಲ್ಲ, ಅಥವಾ ನಾವು ಹರಿಯೋ ನದಿಗೆ ಬಿಡೋದಕ್ಕೂ ಆಗೋದಿಲ್ಲ. ಏಕೆಂದರೆ ಅದರಲ್ಲಿ ಕನ್ನಡಿ ಇರುತ್ತೆ ಮತ್ತು ಪ್ಲಾಸ್ಟಿಕ್ ಐಟಮ್ಸ್ ಇರುತ್ತೆ, ನೀರಿನಲ್ಲಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿರುವ ಪ್ಲಾಸ್ಟಿಕ್ ಐಟಮ್ಸ್ನ ಮಕ್ಕಳಿಗೆ ಆಟ ಆಡೋದಕ್ಕೂ ಕೂಡ ಕೊಡ್ಬೋದು. ಇನ್ನು ಕನ್ನಡಿನ ಹುಷಾರಾಗಿ ಯಾರೂ ಕೂಡ ತುಳಿದೇ ಇರೋ ಜಾಗದಲ್ಲಿ ಹಾಕಬೇಕು. ಇದ್ರ ಜೊತೆಗೆ ಇನ್ನೊಂದು ಕೆಲಸ ಏನು ಮಾಡ್ಬೋದು ಅಂತ ಅಂದರೆ, ಇದರಲ್ಲಿರುವ ಐಟಮ್ಸ್ನ ನಾವು ನೋಡ್ಕೊಂಬಿಟ್ಟು, ಅಂದರೆ ಇದರಲ್ಲಿರುವಂಥದ್ದು ಬಾಚಣಿಗೆ ಮತ್ತು ಅರಿಶಿನ ಕುಂಕುಮದ ಡಬ್ಬಿ, ಕನ್ನಡಿ, ಕಣ್ಕಪ್ಪು, ಈ ಥರ ಚಿಕ್ಕ ಪ್ಯಾಕೆಟ್ ತೊಗೊಳ್ಳೋ ಬದಲು ಸ್ವಲ್ಪ ದೊಡ್ಡದಾಗಿರೋದನ್ನ ತೊಗೊಂಬಿಟ್ರೆ, ಅಂದರೆ ಆಮೇಲೆ ನೀವು ಯೂಸ್ ಮಾಡೋ ಥರ ತೊಗೊಂಡ್ರೆ ಹಬ್ಬ ಎಲ್ಲ ಮುಗಿದ್ಮೇಲೆ ನೀವು ಇದನ್ನು ಯೂಸ್ ಮಾಡ್ಬೋದು, ಯಾವುದೇ ಕಾರಣಕ್ಕೂ ವೇಸ್ಟ್ ಆಗೋದಿಲ್ಲ. ಯಾರಿಗೆ ಕೊಟ್ಟರೂ ಕೂಡ ಅಷ್ಟೇ, ಚೆನ್ನಾಗಿರುವ ಕಾಡಿಗೆ, ಬಾಚಣಿಗೆ, ಚಿಕ್ಕ ಕನ್ನಡಿ ಮತ್ತು ಅರಿಶಿನ ಕುಂಕುಮದ ಪ್ಯಾಕೆಟು, ಬಳೆ ಇದಿಷ್ಟನ್ನು ಒಂದು ಕವರ್ನಲ್ಲಿ ಹಾಕಿ ಪಿನ್ ಮಾಡಿ ಅದಕ್ಕೆ ನೀವು ಮಡ್ಲಕ್ಕಿ ಜೊತೆ ಕೊಡೋದು ಅಥವಾ ಪೂಜೆಗೆ ಇಡೋದು ಮಾಡೋದ್ರಿಂದ ನಾವು ಬೇರೆಯವ್ರಿಗೆ ಕೊಟ್ಟರೆ ಅವ್ರಿಗೂ ಯೂಸ್ ಆಗುತ್ತೆ. ನೀವು ಪೂಜೆಗೆ ಇಟ್ಟಿದ್ದು ಆಮೇಲೆ ನೀವು ಯೂಸ್ ಮಾಡ್ಬೋದು. ಇವಾಗಲೇ ಇರೋ ಈ ಗೌರಿ ಸಾಮಾನುಗಳನ್ನ ಏನೂ ಮಾಡೋದಕ್ಕಾಗಲ್ಲ, ನೀರಿಗಂತೂ ಹಾಕೋದಕ್ಕೆ ಹೋಗಬೇಡಿ. ಇದ್ರ ಜೊತೆಗೆ ಕೊಬ್ಬರಿ, ಬೆಲ್ಲ, ಅರಿಶಿಣದ ಕೊಂಬು ಇದಂತೂ ಬೇಕೇ ಬೇಕು. ಹಾಗೆ ಅರಿಶಿನ ಕುಂಕುಮದ ಪ್ಯಾಕೆಟು, ಬ್ಲೌಸ್ ಪೀಸ್ ಅಂತೂ ಬೇಕೇ ಬೇಕು. ಮಡ್ಲಕ್ಕಿ ಜೊತೆಗೆ ಒಂದು ಬ್ಲೌಸ್ ಪೀಸ್ನ ಇಡಲೇಬೇಕು. ಇನ್ನು ದುಡ್ಡನ್ನು ಎಷ್ಟು ಇಡಬೇಕು ಅಂತ ಅಂದರೆ ಒಂದು ಕಂತೆ ಥರ ಇಡಬೇಕು. ಎಷ್ಟು ಬೇಕಾದರೂ ಇಟ್ಕೊಳ್ಳಿ, 10 ರೂಪಾಯಿದು, 20 ರೂಪಾಯಿದು ಅಥವಾ 50 ರೂಪಾಯಿದು. ನೀವು ಇದನ್ನು ಪ್ರತಿ ವರ್ಷವೂ ಪೂಜೆಗೆ ಇಡಬೇಕು. ಇದ್ರ ಜೊತೆಗೆ ಬೇಕಾದರೆ ಎಕ್ಸ್ಟ್ರಾ ಬೇಕಾದರೂ ಇಡ್ಬೋದು, ಆದರೆ ಈ ದುಡ್ಡು ಯಾರಿಗೂ ಕೂಡ ಕಾಣಿಸ್ಬಾರ್ದು, ಆ ರೀತಿಯೇ ದೇವ್ರ ಹತ್ರ ಇಡಬೇಕು. ಹಬ್ಬ ಎಲ್ಲ ಆದಮೇಲೆ ಒಂದು ಕೆಂಪು ಬಟ್ಟೆನಲ್ಲಿ ಇದನ್ನು ಸುತ್ತಿ ಎತ್ತಿಡಬೇಕು. ಇದ್ರ ಜೊತೆಗೆ ಎಕ್ಸ್ಟ್ರಾ ದುಡ್ಡು ಮಾತ್ರ ನೀವು ಖರ್ಚು ಮಾಡ್ಕೋಬೋದು. ಹಾಗೆಯೇ 33 ಕಾಯಿನ್ಸ್ನ ನಾವೇನು ಇಟ್ಟಿರ್ತೀವಲ್ಲ ಅದನ್ನು ಕೂಡ ಖರ್ಚು ಮಾಡಬಾರ್ದು, ಪೂಜೆಗೆ ಉಪಯೋಗಿಸ್ಕೋಬೇಕು ಅಷ್ಟೇ. ಈ ರೀತಿ ಪ್ರತಿ ವರ್ಷ ಹಾಗೆ ಪೂಜೆ ಮಾಡಿ ಎತ್ತಿಟ್ಕೊಳ್ಳೋದ್ರಿಂದ ಧನ ಆಕರ್ಷಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಮನೆಯಲ್ಲಿ.
ಬನ್ನಿ ಇವಾಗ ಮಡ್ಲಕ್ಕಿಗೆ ಏನೇನು ಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಒಂದು ತಟ್ಟೆ ತಗೊಳ್ಳಿ. ತಟ್ಟೆಗೆ 3 ಇಡೀ ಅಕ್ಕಿಯನ್ನು ಹಾಕೋಬೇಕು. ನೋಡಿ, ಈ ಥರ ಅಕ್ಕಿಯನ್ನು ತೊಗೊಂಡ್ಬಿಟ್ಟು ನಿಮ್ಮ ಕೈಯಲ್ಲಿ 3 ಇಡಿ ನೋಡಿ ಈ ಥರ ಈ ರೀತಿ 3 ಇಡಿ ಅಕ್ಕಿನ ಹಾಕೋಬೇಕು. 1 ಇಡಿ ಹಾಕೋಬೋದು ಅಥವಾ 3 ಇಡಿ ಹಾಕೋಬೋದು ಅಥವಾ 5 ಇಡಿನೂ ಕೂಡ ಹಾಕೋಬೋದು. ಅಕ್ಕಿನ ಈ ರೀತಿ ಹಾಕೊಂಡಿದ್ದಾದ್ಮೇಲೆ ಸ್ವಲ್ಪ ಇದನ್ನು ಅಗಲ ಮಾಡ್ಕೊಳ್ಳಿ. ಇದ್ರ ಮೇಲೆ ನೀವು ಬ್ಲೌಸ್ ಪೀಸ್ ಇಡ್ತೀರೋ ಅಥವಾ ಸೀರೆ ಇಡ್ತೀರೋ ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ನಾನಿವಾಗ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಸೀರೆನ ಇಡ್ತಾ ಇದ್ದೀನಿ. ಈ ಸೀರೆ ಬೆಲೆ ಬಂದು 500 ರೂಪಾಯಿ. ನಾನು ದೇವಿಗೆ ಉಡ್ಸೋದಕ್ಕೆ ಸಪ್ರೇಟಾಗಿ ಇನ್ನೊಂದು ಸೀರೆ ತೊಗೊಂಡಿದ್ದೀನಿ. ಆ ಸೀರೆ ಈ ಸೀರೆ ಎರಡೂ ಸೇರಿಸಿ ನಾನು ಎರಡಕ್ಕೂ ಸೇರಿಸ್ಬಿಟ್ಟು ನಾನು 2000 ರೂಪಾಯಿ ಕೊಟ್ಟಿದ್ದೀನಿ. ಪ್ಲೈನ್ ಸೀರೆ, ಬಾರ್ಡ್ರ್ ಮಾತ್ರ ಮಾವಿನಕಾಯಿ ಬಾರ್ಡರ್ ಇರೋದು, ಅದು ಗ್ರೀನ್ ಕಲರ್ ಇರೋದು ನಂಗೆ ತುಂಬಾ ಇಷ್ಟ ಆಯಿತು. ಅದಕ್ಕೋಸ್ಕರ ಈ ಸೀರೆನ ತೊಗೊಂಡೆ. ಇವಾಗ ಈ ಸೀರೆ ಮೇಲೆ ನಾನು ಎಲೆ ಅಡಿಕೆ ಮತ್ತು ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ. ಇನ್ನು ದೇವಿಗೆ ಹಸಿರು ಗಾಜಿನ ಬಳೆಗಳು. ನೀವು ಹಸಿರು ಗಾಜಿನ ಬಳೆನೇ ತೊಗೋಬೇಕಂತ ಏನಿಲ್ಲ, ಕೆಂಪು ಕಲರ್ದು ತೊಗೋಬೋದು, ಹಳದಿ ಬಣ್ಣದ್ದು ತೊಗೋಬೋದು. ಈ ರೀತಿ ನೀವು ತೊಗೊಂಡ್ಬಿಟ್ಟು ಬಳೆನ ಇಡ್ಬೋದು. ಮತ್ತು ಒಂದು ಕೊಬ್ಬರಿ, ಚಿಕ್ಕ ಚಿಕ್ಕದ ಪ್ಯಾಕೆಟ್ ಬರುತ್ತಲ್ಲ ಅರಿಶಿನ ಕುಂಕುಮದ ಪ್ಯಾಕೆಟು, ಅದು ಒಂದು ಇಟ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಅಚ್ಚ ಬೆಲ್ಲ, ಒಂದು ಅರಿಶಿಣದ ಕೊಂಬು, ಗೌರಿ ಸಾಮಾನುಗಳು, 2 ಖರ್ಜೂರ, 2 ಬಾದಾಮಿ. ಇದ್ರ ಜೊತೆಗೆ ದಕ್ಷಿಣೆ ಅಂತೂ ಇಡಲೇಬೇಕು. 1 ರೂಪಾಯಿ, 11 ರೂಪಾಯಿ, 21 ರೂಪಾಯಿ, 51 ರೂಪಾಯಿ, 101 ರೂಪಾಯಿ ಈ ರೀತಿ ಕೂಡ ಇಡ್ಬೋದು. ನಿಮ್ಮ ಶಕ್ತಿಗೆ ಅನುಸಾರ ನೀವು ಎಷ್ಟು ಬೇಕಾದರೂ ದಕ್ಷಿಣೆ ಇಡ್ಬೋದು. ಇದ್ರ ಜೊತೆಗೆ ಹೂವು ಕೂಡ ಇಡಬೇಕು. ಇದಿಷ್ಟು ಕೂಡ ಮಡ್ಲಕ್ಕಿ ಇಡುವಂಥ ವಸ್ತುಗಳು. ಈ ಒಂದು ಮಡ್ಲಕ್ಕಿಗೆ ಅಂತ ನಾವೇನು ಇಟ್ಟಿದ್ದೀವಲ್ಲ, ಈ ಒಂದು ಮಡ್ಲಕ್ಕಿನ ನಾವು ದೇವಿಗೆ ಅಂತಲೇ ಮಡ್ಲಕ್ಕಿಗೋಸ್ಕರ ನಾವು ಇಡುವಂಥ ಪದ್ಧತಿ ನಮಗೆಲ್ಲರಿಗೂ ಕೂಡ ಗೊತ್ತೇ ಗೊತ್ತಿದೆ. ಇನ್ನು ಈ ಒಂದು ಮಡ್ಲಕ್ಕಿನ ಯಾವ್ಯಾವ ರೀತಿಲಿ ನಾವು ಉಪಯೋಗಿಸ್ಕೋಬೋದು ಅಂತ ಇವಾಗ ತಿಳಿಸ್ತಾ ಇದ್ದೀನಿ. ಬರೀ ದೇವರಿಗೆ ಮಡ್ಲಕ್ಕಿ ಇಡೋದಕ್ಕೆ ಮಾತ್ರ ಈ ಮಡ್ಲಕ್ಕಿ ಅಲ್ಲ, ಈ ಒಂದು ಕೆಲಸಗಳಿಗೂ ಕೂಡ ನಾವು ಉಪಯೋಗಿಸ್ಕೋಬೋದು. ಅಂದರೆ ಇವಾಗ ನಿಮ್ಮ ತುಂಬಾ ಕ್ಲೋಸ್ ಫ್ರೆಂಡ್ಸೇ ಆಗಿರ್ಬೋದು ಅಥವಾ ನಿಮ್ಮ ರಿಲೇಷನ್ನೇ ಆಗಿರ್ಬೋದು, ಯಾರೇ ಆಗಿರಲಿ, ನಿಮಗೆ ಗೊತ್ತಿರೋವಂಥವ್ರಿಗೆ ನೀವು ಏನಾದರೂ ಒಂದು ಗಿಫ್ಟ್ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿರುತ್ತೆ. ಆದರೆ ನೀವು ಏನೇನೋ ಗಿಫ್ಟು ಮಾಡೋದಕ್ಕಿಂತ ಈ ರೀತಿ ನೀವು ಅವರು ಮದುವೆ ಆಗಿದ್ದರೂ ಸರಿ ಅಥವಾ ಮದುವೆ ಆಗದೇ ಇರೋ ಹೆಣ್ಮಕ್ಳೇ ಆಗಿರಲಿ, ಈ ರೀತಿ ನೀವು ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಇವಾಗ ಅವ್ರ ಬರ್ತಡೇ ಇರುತ್ತೆ ಅಂದ್ಕೊಳ್ಳಿ, ಅಥವಾ ಮದುವೆ ಸೆಟ್ ಆಗಿದ್ರು ಅಥವಾ ಪ್ರೆಗ್ನೆಂಟ್ ಇದ್ದವ್ರಿಗೆ ಈ ಥರ ನೀವು ಇದನ್ನು ಕೊಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ಇನ್ನು ಕೆಲವು ಆಫೀಸ್ಗಳಲ್ಲಿ ಹೊಸ ವರ್ಷಕ್ಕೆ ಅಂತ ಗಿಫ್ಟ್ ಎಕ್ಸ್ಚೇಂಜ್ ಅಂತಲೂ ಮಾಡ್ತಾರೆ. ಆವಾಗ ಒಬ್ಬೊಬ್ಬರಿಗೆ ಯಾರ ಹೆಸರು ಬಂದಿರುತ್ತೋ ಅಂಥವ್ರಿಗೆ ಏನಾದರೂ ಉಡುಗೊರೆ ಕೊಡೋದು ಈ ಥರ ನಾವು ಕೊಟ್ಟಾಗ ಅವ್ರಿಗೂ ತುಂಬಾ ಖುಷಿ ಆಗುತ್ತೆ. ಹೊಸ ವರ್ಷಕ್ಕೆ ಆಗಿರ್ಬೋದು ಅಥವಾ ಅವ್ರದ್ದು ಬರ್ತಡೇ ಇರ್ಬೋದು, ಅಥವಾ ಇವಾಗ ತಾನೇ ಅವ್ರ ಮದುವೆ ಸೆಟ್ ಆಗಿದೆ ಅಂತ ಅಂದರೆ, ಮತ್ತು ಅವ್ರು ಪ್ರೆಗ್ನೆಂಟ್ ಇದ್ದರೆ, ಈ ಥರದಕ್ಕೆಲ್ಲ ನೀವು ಈ ರೀತಿ ನೀವು ಕೊಟ್ಟು ನೋಡಿ ಅವ್ರಿಗೆಷ್ಟು ಖುಷಿ ಆಗುತ್ತೆ ಅಂತ.
ಫ್ರೆಂಡ್ಸ್ಗಳಿಗೆ ಏನೇನೋ ಗಿಫ್ಟ್ಗಳನ್ನ ಮಾಡ್ತೀವಿ ಅಂದರೆ ಕೀ ಚೈನ್ ಕೊಡೋದು, ಮತ್ತು ಪರ್ಸ್ಗಳನ್ನ ಕೊಡೋದು, ಮತ್ತು ಬಟ್ಟೆಗಳನ್ನ ಕೊಡಿಸೋದು, ಮತ್ತು ಇನ್ನೂ ಏನೇನೋ ಒಂದು ಗಿಫ್ಟ್ಗಳನ್ನ ಮಾಡ್ತೀವಿ. ಆದರೆ ಈ ರೀತಿ ಮಾಡಿ ನೋಡಿ ಎಷ್ಟು ಒಳ್ಳೆಯದು ಅಂದರೆ ನೀವು ಒಂದ್ಸಲಿ ಮಾಡಿ ನೋಡಿ ನಿಮ್ಗೆ ಎಷ್ಟು ಒಳ್ಳೆಯದಾಗುತ್ತೆ ಅಂತ. ಯಾಕೆಂದರೆ ನಾನು ಕೂಡ ಈ ಥರ ಗಿಫ್ಟ್ನ ನಾನು ಮಾಡಿದ್ದೀನಿ, ಅವ್ರಿಗಂತೂ ತುಂಬಾ ಖುಷಿ ಆಯಿತು. ಎಷ್ಟು ಖುಷಿ ಆಯಿತು ಅಂದರೆ ಈ ಥರ ಗಿಫ್ಟು ನಾನು ಯಾವತ್ತೂ ತೊಗೊಂಡಿಲ್ಲ ಅಂತಲೂ ಕೂಡ ಹೇಳಿದ್ರು. ನಾವು ಒಬ್ಬರಿಗೆ ಈ ರೀತಿ ಕೊಟ್ಟಾಗ ಅವರೆಷ್ಟು ಖುಷಿ ಪಡ್ತಾರೋ ಅಷ್ಟೇ ನಮಗೆ ಅವರು ಆರೈಸಿದಂತಲೇ ಲೆಕ್ಕ. ನಾನು ಈ ಥರನೇ ತುಂಬ ಜನಕ್ಕೆ ನಾನು ಗಿಫ್ಟ್ ಮಾಡಿದ್ದೀನಿ. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಕೆಲವರಂತೂ ಇದನ್ನು ನೋಡಿದ ತಕ್ಷಣವೇ ಅವ್ರ ಕಣ್ಣಲ್ಲಿ ನೀರು ತುಂಬಿಕೊಂಡಿರೋದು ಕೂಡ ನಾನು ನೋಡಿದ್ದೀನಿ. ಇದನ್ನು ನೋಡಿದ ತಕ್ಷಣವೇ ಅವರು ತುಂಬಾ ಖುಷಿಪಟ್ಟು ತುಂಬ ಮನಸ್ಸಿಂದ ನನಗಂತೂ ಈ ರೀತಿ ನೀನು ಕೊಟ್ಟಿದ್ದು ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳಿದ್ರು. ನಾವಿದ್ರಲ್ಲಿ ಇಟ್ಟಿರೋವಂಥದ್ದೆಲ್ಲ ಎಲ್ಲನೂ ಕೂಡ ಮಂಗಳ ದ್ರವ್ಯಗಳೇ ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಏನೇನೋ ಕಾಸ್ಟ್ಲಿ ಗಿಫ್ಟ್ಗಳನ್ನ ನೀವು ಮಾಡೋ ಬದಲು ಈ ರೀತಿ ನೀವು ಉಡುಗೊರೆಯಾಗಿ ಕೊಡಿ. ಎಷ್ಟು ಖುಷಿ ಪಡ್ತಾರೆ ಅಂದರೆ ನೀವು ಒಂದ್ಸಲಿ ಮಾಡಿ ನೋಡಿ, ಅದು ನಿಮಗೆ ಅರ್ಥ ಆಗುತ್ತೆ. ಬರೀ ನಾವು ದೇವ್ರಿಗೆ ಮಡ್ಲಕ್ಕಿ ಕಟ್ಟೋದಕ್ಕೆ ಅಂತಲೇ ಅಲ್ಲ, ಈ ಥರ ಉಪಯೋಗ ಇರೋದು ಈ ರೀತಿ ಕೂಡ ನೀವು ಇದನ್ನು ಉಪಯೋಗಿಸ್ಕೋಬೋದು. ಸೀರೆನೇ ಕೊಡಬೇಕು ಅಂತ ಏನೂ ಇಲ್ಲ, ನೀವು ಅಟ್ಲೀಸ್ಟ್ ನೀವು ಬ್ಲೌಸ್ ಪೀಸ್ ಕೂಡ ಇಟ್ಟು ಕೊಡ್ಬೋದು. ಈಗ ತಾನೇ ಮದುವೆ ಸೆಟ್ ಆಗಿರೋರಿಗೆ ಮತ್ತು ಪ್ರೆಗ್ನೆಂಟ್ ಇರೋರಿಗೆ ಕೊಟ್ಟು ನೋಡಿ ಅವರೆಷ್ಟು ಖುಷಿ ಪಡ್ತಾರೆ ಅಂತ. ಅವರೆಷ್ಟು ಖುಷಿ ಪಡ್ತಾರೋ ಅಷ್ಟೇ ನಮಗೆ ಒಳ್ಳೆಯದಾಗುತ್ತೆ. ನಾವು ಕೊಟ್ಟಿರೋದನ್ನು ಅವರು ಉಪಯೋಗಿಸ್ತಾರಲ್ಲ, ಆವಾಗ ಪೂರ್ತಿ ಫಲ ನಮಗೆ ಸಿಗುತ್ತೆ. ಒಂದು ಮಾತನ್ನು ತಿಳ್ಕೊಳ್ಳಿ, ನಾವು ಯಾರಿಗೇ ಆಗಲಿ ಉಡುಗೊರೆಯಾಗಿ ಕೊಟ್ಟರೆ ಅದನ್ನು ಅವರು ಉಪಯೋಗಿಸ್ಬೇಕು. ಆವಾಗಲೇ ನಾವು ಕೊಟ್ಟಿದ್ದಕ್ಕೂ ಕೂಡ ಆ ಪೂರ್ಣ ಫಲ ನಮಗೆ ಸಿಗೋದು. ಇವಾಗ ಮಡ್ಲಕ್ಕಿನ ದೇವಿಗೆ ಯಾವ ರೀತಿ ಕಟ್ಟೋದು ಅಂತ ಇವಾಗ ನೋಡ್ಕೊಂಬರೋಣ. ಒಂದು ಪ್ಲೇಟ್ ಮೇಲೆ ಬ್ಲೌಸ್ ಪೀಸ್ನ ಹಾಕೊಳ್ಳಿ. ಈ ಥರ ಡಬಲ್ ಫೋಲ್ಡ್ ಮಾಡಿರುವಂಥ ಬ್ಲೌಸ್ ಪೀಸ್ನ ಹಾಕೊಳ್ಳಿ. ಇವಾಗ ಇದಕ್ಕೆ ಒಂಚೂರು ಅರಿಶಿನ ಕುಂಕುಮನ ಇಡಬೇಕು. ದೇವಿಗೆ ಮಡ್ಲಕ್ಕಿ ಕಟ್ಟುವಂಥ ಟೈಮ್ನಲ್ಲಿ ನೀವು ಈ ಥರ ಒಂಚೂರು ಅರಿಶಿನ ಕುಂಕುಮ ಒಂದು ಹೂವನ್ನು ಇಟ್ಬಿಟ್ಟು ಊದ್ಗಡ್ಡೆಯಿಂದ ಮೊದಲು ಬೆಳಗ್ಕೋಬೇಕು. ಅದಾದಮೇಲೆ 3 ಇಡಿ ಅಕ್ಕಿನ ಹಾಕೋಬೇಕು. 1 ಇಡಿ, 3 ಇಡಿ, 5 ಇಡಿ ಈ ರೀತಿ ಕೂಡ ಹಾಕೋಬೋದು. ಇದ್ರ ಮೇಲೆ ಎಲೆ, ಬಟ್ಲಡಿಕೆ, ದಕ್ಷಿಣೆ ಇಟ್ಟಿದ್ದೀನಿ. ಇದ್ರ ಮೇಲೆ ತೆಂಗಿನಕಾಯಿ ಇಡ್ತಾ ಇದ್ದೀನಿ. ಆನಂತರ ಗೌರಿ ಸಾಮಾನು, ಒಂದು ಅರಿಶಿಣದ ಕೊಂಬು, ಒಂದು ಅಚ್ಚ ಬೆಲ್ಲ, ಒಂದು ಕೊಬ್ಬರಿ, 1 ಡಜನ್ ಬಳೆ, ಚಿಕ್ಕದು ಅರಿಶಿನ ಕುಂಕುಮದ ಪ್ಯಾಕೆಟು. ಇದಿಷ್ಟು ಇಟ್ಟಾದಮೇಲೆ ನೀವು ಮತ್ತೆ ಊದ್ಗಡ್ಡಿ ತೊಗೊಂಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಏನು ಬೇಡಿಕೆ ಇದೆ, ನೀವು ಯಾತಕ್ಕೋಸ್ಕರ ಈ ಮಡ್ಲಕ್ಕಿನ ಕಟ್ತಾ ಇದ್ದೀರಾ ಅದನ್ನು ಆ ದೇವಿಗೆ ಹೇಳ್ಕೋಬೇಕು. ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ಊದ್ಗಡ್ಡಿಯಿಂದ ಬೆಳ್ಕೋಬೇಕು.
ಯಥಾಶಕ್ತಿ ನಾನು ನಿನಗೆ ಈ ದಿನ ನಾನು ಮಡ್ಲಕ್ಕಿ ಕಟ್ತಾ ಇದ್ದೀನಮ್ಮ, ನನ್ನ ಈ ಒಂದು ಕೋರಿಕೆನ ಈಡೇರಿಸ್ಕೊಡು ಅಂತ ಕೇಳಿಕೊಂಡು ನೀವು ಊದ್ಗಣ್ಣಿಂದ ಬೆಳಗ್ಬಿಟ್ಟು ಆಮೇಲೆ ನೀವು 4 ಕಡೆ ಈ ರೀತಿ ಕಟ್ಕೋಬೇಕು. ನೀವು ಇದನ್ನು ಕಟ್ಟುವಂಥ ಸಮಯದಲ್ಲೂ ಕೂಡ ನೀವು ಮನಸ್ಸಿನಲ್ಲಿ ಆ ದೇವಿನ ನೆನೆಸ್ಕೊಂಡು ನಿಮ್ಮ ಕೋರಿಕೆ ಏನಿದೆ ಅದನ್ನು ಹೇಳಿಕೊಂಡು ಇದನ್ನು ಕಟ್ಟಬೇಕು. ನೋಡಿ, ಈ ಥರ ಟೈಟಾಗಿ ಒಂದು 3 ಗಂಟನ್ನು ಹಾಕೋಬೇಕು. ಈ ರೀತಿ ಕಟ್ಟಿದಾದಮೇಲೆ ಇದ್ರ ಮೇಲ್ಗಡೆನೂ ಕೂಡ ಸ್ವಲ್ಪ ಸ್ವಲ್ಪ ಅರಿಶಿನ, ಕುಂಕುಮ, ಒಂದು ಹೂನ ಇಡಬೇಕು. ಹೂನ ಇಟ್ಟಾದ್ಮೇಲೂ ಕೂಡ ಇನ್ನೂ ಒಂದ್ಸಲಿ ನೀವು ಊದ್ಗಡ್ಡಿಯಿಂದ ಬೆಳ್ಕೋಬೇಕು. ಉದ್ಬತ್ತಿಯಿಂದ ಬೆಳಗಿದ್ದಾದ್ಮೇಲೆ 3 ಸಲ ಕಣ್ಣಿಗೆ ಒತ್ಕೊಳ್ಳಿ. ಆಗಲೇ ಹೇಳ್ದಂಗೆ ದುಡ್ಡಿನ ಕಂತೆ ಇಡಬೇಕಾದ್ರೂ ಅಷ್ಟೇ, ಕೆಳಗಡೆ ದುಡ್ಡಿನ ಕಂತೆನ ಇಟ್ಬಿಟ್ಟು ಅದ್ರ ಮೇಲೆ ಇದನ್ನು ಮಡ್ಲಕ್ಕಿನ ಇಟ್ಬಿಟ್ಟು ಯಾರಿಗೂ ಕಾಣದೇ ಇರೋ ರೀತಿಲಿ ಅಮ್ಮನವರ ಹತ್ರ ಇಡಬೇಕು. ಇಷ್ಟು ಕೂಡ ವರಮಹಾಲಕ್ಷ್ಮೀ ಹಬ್ಬದಲ್ಲಿ ಮಡ್ಲಕ್ಕಿ ಯಾವ ರೀತಿ ಜೋಡಿಸ್ಕೋಬೇಕು, ಯಾವ ರೀತಿ ಮಡ್ಲಕ್ಕಿನ ಕಟ್ಟಬೇಕು, ಈ ಮಡ್ಲಕ್ಕಿಯಿಂದ ಇನ್ನೂ ಯಾವ್ಯಾವುದಕ್ಕೆ ನಾವು ಉಪಯೋಗಿಸ್ಕೋಬೋದು ಅನ್ನೋ ಒಂದು ವಿಚಾರದ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಶ್ರಾವಣ ಶುಕ್ರವಾರದ ಪೂಜೆ ಮತ್ತು ಶ್ರಾವಣ ಶನಿವಾರದಂದು ತಿಮ್ಮಪ್ಪನಿಗೆ ಯಾವ ರೀತಿ ಮುಡುಪನ್ನು ಕಟ್ಬೋದು ಅಂತ ಆ ಒಂದು ಮಾಹಿತಿ ಜೊತೆಗೆ ನಾನು ನಿಮ್ಮೊಂದಿಗೆ ಸಿಗ್ತೀನಿ. ನಿಮಗೆ ಈ ವಿಡಿಯೋ ತುಂಬ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.